ಹಾಯ್, ನಮಸ್ತೆ ಎಲ್ಲರಿಗೂ, welcome back to Avishkara. ಸೋಮವಾರಪೇಟೆನಲ್ಲಿ ಇವತ್ತು ಮೂರನೇ ದಿವಸ. ಇವತ್ತು ಅಡುಗೆ ಮನೆಯಲ್ಲಿ ಮಾತುಕತೆ, ತಮಾಷೆ ಜೊತೆಗೆ ಬೋಂಡ ಮೆಣಸಿನ್ಕಾಯಿ ಎಣ್ಣೆಗಾಯಿ ರೆಸಿಪಿ ರೆಡಿ ಆಗ್ತಾಯಿದೆ. ತಿಂಡಿಗೆ ಉಪ್ಪಿಟ್ಟು, ಊಟಕ್ಕೆ ಮೆಣಸಿನ್ಕಾಯಿ ಹಾಕಿದ ಎಣ್ಣೆಗಾಯಿ.
ಜೋರು ಖಾರ ಸ್ವಲ್ಪ ಹಾಕ್ಲಾ?
ಹಾಕೊಂದು ಎರಡು ಮೂರು ಎರಡು ಸ್ಪೂನು, ಎರಡು.
ಅದು ಖಾರ ಇರುತ್ತಲ್ಲ,
ಅದು ಖಾರ ಇರಲ್ಲ, 2 ಸ್ಪೂನ್ ಬೇಕಾಗುತ್ತೆ. ಒಗ್ಗರಣೆಗೆ ಒಂದೆರಡು ಹಸಿಮೆಣಸಿನ್ಕಾಯಿನೂ ಹಾಕಬೇಕು.
ಸಾಕಾ?
ಹಾಂ, ಸಾಕು.
ಖಾರ ಜೋರಿದೆ.
ಹೌದಾ, ಸಾಕು ಹಂಗಾದ್ರೆ. ಎಣ್ಣೆಗಾಯಿಗೆ ಒಳಗಡೆ ತುಂಬೋದಕ್ಕೆ ಸಾರಿನ ಖಾರದ ಪುಡಿ ಹಾಕಿದ್ದೀವಿ, ಒಣಕೊಬ್ಬರಿ ಹಾಕಿದ್ದೀವಿ. ಈಗ ಕಡಲೆಕಾಯಿ ಬೀಜ, ಹುರಿದಿರೋ ಕಡಲೆಕಾಯಿ ಬೀಜ ಹಾಕ್ತಾ ಇರೋದು.
ಕಡಲೆಕಾಯಿ ಬೀಜ
ಹಾಂ, ಸಾಕು ಸಾಕು.
ಎಷ್ಟು ಹಾಕ್ಲಿ ಮಂಜುಳಕ್ಕ?
ಒಂದು ಅರ್ಧ ಟೀ ಸ್ಪೂನ್ ಇಷ್ಟು ಹಾಕು ಸಾಕು, ಜಾಸ್ತಿ ಹಾಕ್ಬಾರ್ದು ಅದು.
ನೋಡಿ.
ಹಾಕು, ಹಾಂ ಸಾಕು. ಬದನೆಕಾಯಿ ಎಣ್ಣೆಗೂ ಸೇಮ್ ಮಸಾಲ ತುಂಬ ಚೆನ್ನಾಗಿರುತ್ತೆ. ತುಂಬ ಎಲ್ಲ ಗ್ರೇವಿ, ಈರುಳ್ಳಿ ಎಲ್ಲ ರುಬ್ಬಾಕಕ್ಕೆ ಹೋಗ್ಬಾರ್ದು.
ಹ್ಞೂ ಹ್ಞೂ
ತಿಂಡಿಗೆ ಉಪ್ಪಿಟ್ಟಾಯಿತು. ಈಗ ಬೋಂಡ ಮೆಣಸಿನ್ಕಾಯಿ ಇದೆ ಅಂತ ಹೇಳ್ತಾಯಿದ್ರು, ಹಾಗಾಗಿ ಎಣ್ಣೆಗಾಯಿ ಮಾಡ್ತಾಯಿದ್ದೀನಿ. ಇದನ್ನು ನಮ್ಮ ಚಾನಲಲ್ಲಿ ಹಿಂದೆ ಶೇರ್ ಮಾಡಿದ್ದೆ. ಇವ್ರ ಮನೆಯಲ್ಲಿ ಇವ್ರಿಗೆ ಮಾಡಿ ತೋರಿಸಿ ಅಂತ ಹೇಳಿದ್ರು, ಹಾಗಾಗಿ ಬೋಂಡ ಮೆಣಸಿನ್ಕಾಯಿ ಎಣ್ಣೆಗಾಯಿ ಮಾಡ್ತಾಯಿದ್ದೀನಿ. ಬೆಲ್ಲ, ಹುಣಸೆ ರಸ, ಉಪ್ಪು ಹಾಕ್ಕೊಂಡೆ, ಹಾಕಿದೆ.
ಹುಣಸೆ ರಸ ಹಾಕಿದ್ರಾ?
ಇಷ್ಟನ್ನು ಇವಾಗ ಕಲಿಸ್ಬಿಟ್ಟು ಇದನ್ನು ಫಿಲ್ಲಿಂಗಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಇದಕ್ಕೆ ಉಪ್ಪು ಶಾರ್ಟೇಜ್ ಇತ್ತು, ಇನ್ನೊಂಚೂರು ಉಪ್ಪು ಹಾಕಿದೆ. ಆಮೇಲೆ ಎಣ್ಣೆ, ಕುಕ್ಕಿಂಗ್ Oil, ಕಡಲೆಕಾಯಿ ಎಣ್ಣೆ ಯಾವುದಾದ್ರೂ ಸರಿ ಸಾಕು. ಎಣ್ಣೆ ಹಾಕಿ ಕಲಿಸ್ಬಿಟ್ಟು ಈಗ ಸ್ಟಫಿಂಗ್ ಶುರು ಮಾಡೋದು.
ಈ ಈರುಳ್ಳಿ ಒಗ್ಗರಣೆಗೆ
ಅದು ಒಗ್ಗರಣೆಗೆ ಸಣ್ಣದಾಗಿ ಹಚ್ಚಿದ್ದನ್ನು ಇದರಲ್ಲಿ ಹಾಕ್ಕೊಂಡೆ. ಇದನ್ನೇನು ಕೈಯಾಡಿಸೋದೇನಿಲ್ಲ, ಒಗ್ಗರಣೆಯಲ್ಲಿ ಹಾಕ್ಬಿಟ್ಟು ಒಂದು 5-6 ನಿಮಿಷಕ್ಕೆ ಅದು ಬೆಂದ್ಬಿಡುತ್ತೆ. ತುಂಬ ಸಾಫ್ಟ್ ಅಲ್ಲ ಮೆಣಸಿನ್ಕಾಯಿ ಅಷ್ಟೇ. ಈ ಥರ ಸೀಳಿಟ್ಕೊಂಡಿದ್ದೆ, ಇದರೊಳಗೆ ಮಸಾಲೆನ ಫಿಲ್ ಮಾಡ್ತೀನಿ. ವಿಪರೀತ ಮಸಾಲೆ ಒಳಗಡೆ ಫಿಲ್ ಮಾಡೋದು ಬೇಡ, ಹಾಗೇನೆ ಒಗ್ಗರಣೆ ಮೇಲೆ ಹಾಕಿ ಗ್ರೇವಿ ಬಂದರೂ ಸಾಕು.
ಸ್ವಲ್ಪ
ಇಷ್ಟು ಫಿಲ್ ಮಾಡೋಣ
ಸೊ ಎವ್ರಿ ಡೇ ನಮ್ಗೆ ಈಗ ಒಂದು ತಿಂಗಳು ಲಕ್ಷ್ಮಿ ಎಲ್ಲ ಮಾಡ್ಕೊಡ್ತಾರೆ.
ನೋಡಿ, ತಿನ್ನೋದು 5 ನಿಮಿಷ ಕೆಲಸ
ಅಲ್ವಾ? ಮಾಡೋದಕ್ಕೆ ಎಷ್ಟು ಟೈಮ್ ತಗೊಳುತ್ತಲ್ವಾ?
ನೋಡಿ,
ಪಾಲಕ್ ದೋಸೆ ತುಂಬ ಚೆನ್ನಾಗಿ ಬರುತ್ತೆ, ಟ್ರೈ ಮಾಡು ರಶ್ಮಿ.
ಹೇಳ್ಕೊಡಿ.
ಈಸಿನೂ ಮಾಡೋದು, ತುಂಬ ಈಸಿ.
ನಮ್ಮಲ್ಲಿ ಈ ಮೆಣಸಿನ್ಕಾಯಿ ತುಂಬ ಚೆನ್ನಾಗಿ ಸಿಗುತ್ತೆ.
ಇದೆ ಬೋಂಡ ಮೆಣಸಿನ್ಕಾಯಾ? ಹೌದಾ?
ಸೊ ಹಂಗೆ ಫೈಟಿಗೆ ಹಾಕೊಂಡು ಈಗ ಒಂಚೂರು ಚೂರು ನನ್ನ ಇದಕ್ಕೆ ಬಂದಿದ್ದಾರೆ.
ಬಂದಿದ್ದಾರೆ ಅಂದರೆ ಎಕ್ಸ್ಪರ್ಟ್ ಕುಕ್ ಆಗಿದ್ದಾರೆ.
ಹಾಂ.
ಹಾಂ, ಇದು ಸಾಸಿವೆ ಸಿಡಿತಾ ಇದೆ, ಕರಿಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ. ಈಗ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ ಸ್ವಲ್ಪ, ಈರುಳ್ಳಿ.
ಮೇಲೆ
ಈರುಳ್ಳಿ ಒಂಚೂರು ಫ್ರೈ ಆಯಿತು. ಈಗ ನಾನು ಕ್ಲೀನ್ ಮಾಡ್ಕೊಂಡಿರೋ ಮೆಣಸಿನ್ಕಾಯಿನೆಲ್ಲ ಜೋಡಿಸ್ತಾ ಹೋಗ್ತೀನಿ. ಉರಿ ಕಡಿಮೆ ಮಾಡಿದ್ದೀನಿ. ಈಗ ಫಿಲ್ ಮಾಡಿಟ್ಕೊಂಡಿರೋ ಮೆಣಸಿನ್ಕಾಯಿನೆಲ್ಲ ಜೋಡಿಸ್ತೀನಿ. ವಿಪರೀತ ಕೈ ಆಡಿಸ್ಬಾರ್ದು ಮೆಣಸಿನ್ಕಾಯಿ ಹಾಕಿದ್ಮೇಲೆ, ಯಾಕೆಂದರೆ ಫಿಲ್ ಮಾಡಿರೋದೆಲ್ಲ ಆಚೆ ಬಂದ್ಬಿಡುತ್ತೆ. ಒಂದೇ ಇದಕ್ಕೆ ಇಟ್ಕೊಂಡಿದ್ದೀನಿ, ಮುಖ ಮಾಡಿ ಮೇಲೆ ನೋಡಿ ಎಲ್ಲಿ ಫಿಲ್ ಮಾಡಿದ್ದೀನೋ ಅದನ್ನ ಮೇಲ್ಭಾಗಕ್ಕೆ ಬರೋ ಥರ ಇಟ್ಟಿದ್ದೀನಿ. ಈಗ ಮಸಾಲೆ ಕಲಿಸ್ಕೊಂಡಿದ್ನಲ್ಲ, ಉಳಿದಿದ್ದ ಮಸಾಲೆನೆಲ್ಲ ಸ್ವಲ್ಪ ನೀರು ಹಾಕಿ ಈ ಥರ ಕಲಿಸ್ಬಿಟ್ಟು ಇದರಲ್ಲಿ ಹಾಕ್ತೀನಿ. ಅದೇ ಗ್ರೇವಿ. ನೀರು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ಇನ್ನೊಂಚೂರು ಹಾಕ್ತೀನಿ.
ಮಧ್ಯಾಹ್ನ ದೋಸೆ.
ನೀರು ಸಫಿಷಿಯೆಂಟಾಗಿ ಹಾಕಿದ್ದೀನಿ. ಈಗ ಮುಚ್ಚಿಟ್ಟು ಒಂದು 10 ನಿಮಿಷ ಬೇಯೋವರೆಗೂ ಬಿಟ್ಬಿಡೋಣ. ತಿರುವಾಕೋದು ಬೇಡ, ಜಾಸ್ತಿ ಕೈ ಆಡ್ಸೋದು ಅದೆಲ್ಲ ಮಾಡಬಾರ್ದು. ಆಮೇಲೆ ಎಣ್ಣೆ ಮುಂದಾಗ ಹಾಕಬೇಕು. ಈ ಎಣ್ಣೆಗಾಯಿಗೆ ಟೇಸ್ಟು ತುಂಬ ಚೆನ್ನಾಗಿರ್ಬೇಕು ಅಂದರೆ ಎಣ್ಣೆ ಮುಂದಾಗ ಹಾಕಬೇಕು. ಎಣ್ಣೆಗಾಯಿ ರೆಡಿ ಆಯಿತು. ಕೊತ್ತಂಬರಿ ಸೊಪ್ಪು ಒಂದು ಹಾಕಿದೆ, ತೋರಿಸ್ಲಿಲ್ಲ ಅಷ್ಟೇ.
ತುಂಬ ಚೆನ್ನಾಗಿದೆ.
ಎಣ್ಣೆ ಬಿಟ್ಟಿದೆಯಲ್ಲ, ಅದು ಆಗಿದೆ ಅಂತ ಇಂಡಿಕೇಶನ್. ನೋಡಿ ಎಣ್ಣೆ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಮಧ್ಯ ಮಧ್ಯದಲ್ಲಿ,
ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಮಂಜುಳಕ್ಕ.
ಹೌದಲ್ಲ? ರೊಟ್ಟಿ ಅಥವಾ ಚಪಾತಿ ಜೊತೆ ಬೆಸ್ಟ್ ಕಾಂಬಿನೇಷನ್. ಜೋಳದ ರೊಟ್ಟಿ ಮಾಡಲ್ಲ ಅಲ್ಲ ನೀವು?
ಜೋಳದ ರೊಟ್ಟಿ ಇದೆ.
ಹಾಂ, ಹೌದಾ? Best combination.